Hi, good evening all of you. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ A I Mujawar sir, founder and director of VIKAS CAREER ACADEMY. So ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಇವತ್ತು ನಿಮಗೆ ಒಂದು ಗುಡ್ ನ್ಯೂಸ್ ಹೇಳಕ್ಕೆ ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ಸೊ ಯಾರ್ಯಾರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಯಾರ್ಯಾರು ಫೇಲ್ ಆಗಿದ್ದೀರಿ, ಸೊ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಅದು ಯಾಕಪ್ಪ ಅಂತಂದರೆ, ಸೊ ಇಲ್ಲಿ ನಿಮಗೆ ಒಂದು ಬೋರ್ಡನ್ನು, ಗೌರ್ಮೆಂಟ್ ಬೋರ್ಡ್, ಭಾಳಷ್ಟು ಜನ ನೀವು ಪ್ರಯತ್ನ ಮಾಡಿ ಫೇಲ್ ಆಗಿರ್ಬೋದು. ಸೊ ಸೊ ಈಗ ಆ ಒಂದು ಆ, ಸಮಸ್ಯೆ ನಿಮಗೆ ಬರಲಿಕ್ಕಿಲ್ಲ. ಸೊ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಯಾರ್ಯಾರು ಫೇಲ್ ಆಗಿರಿ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, Bharat Institute of Open Schooling ಅಂತ ಹೇಳಿದೆ. ಸೊ ಇದು ಬಂದ್ಬಿಟ್ಟು ಬೋರ್ಡು, ಇದು ಪ್ರಾರಂಭ ಆಗಿ ಆ, ನಾಲ್ಕು ವರ್ಷ ಆಯಿತು. ಸೊ ಇದು ಐದನೇ ವರ್ಷ running. So Bharat Institute of Open Schooling ಈ ಒಂದು ಇದರಲ್ಲಿ ಭಾಳಷ್ಟು ಎಕ್ಸಾಮ್ಗಳನ್ನು ನಾವು ಮಾಡಿದ್ದೀವಿ. ಎಸ್ ಎಸ್ ಎಲ್ ಸಿ P U ಸಿಗಳ ಎಕ್ಸಾಮನ್ನು ಮಾಡಿದ್ದೀವಿ. ಸೊ ಇದು approved and recognised by Government of Karnataka ಹೌದು. ಅದೇ ರೀತಿಯಾಗಿ ಸೆಂಟ್ರಲ್ ಗೌರ್ಮೆಂಟಿಂದನೂ ಅಪ್ರೂವ್ಡ್ ಆಗಿದೆ. ಸೊ ಈ ಬೋರ್ಡಿಂದ ನಾವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ ಬರೆಯೋದ್ರಿಂದ ಖಂಡಿತ ನಮಗೆ ಭಾಳ ಸಹಾಯ ಆಗುತ್ತೆ. ಸೊ ನೋ ಡೌಟ್, ಯಾರ್ಯಾರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಫೇಲ್ ಆಗಿದ್ರಿ, ಸೊ ನನಗೆ ನೀವು ಕಾಲ್ ಕಾಲ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಪ್ರೋಗ್ರಾಮ್ ಅಂತಿದೆ. ಪ್ರೋಗ್ರಾಮಲ್ಲಿ ಏನೇನೆಂದರೆ ಸೆಕೆಂಡ್ರಿ ಎಜುಕೇಷನ್ ಟೆಂತ್ ಕ್ಲಾಸ್ ಅಂತ ಬರುತ್ತೆ, ಟೆಂತ್ ಎಕ್ಸಾಮ್ ಆಗುತ್ತೆ. ಮತ್ತು ಅದೇ ರೀತಿಯಾಗಿ ಸೀನಿಯರ್ ಸೆಕೆಂಡ್ರಿ ಎಕ್ಸಾಮ್ ಅಂದರೆ ಟ್ವೆಲ್ತ್ ಅಂತ ಬರುತ್ತೆ. So same time skill training, ಬೇರೆ ಬೇರೆ ಸ್ಕಿಲ್ ಟ್ರೈನಿಂಗು ಇದೆ. ಸೊ ಹೀಗಾಗಿ ಈ ಬೋರ್ಡು ನಮ್ಮ ಅಂದರೆ ನಮ್ಮ ಕಾಲೇಜಲ್ಲಿ ನಾವು ತೊಗೊಂಡಿದ್ದೀವಿ. ಸೊ ನಮ್ಮ ಕಾಲೇಜು ಆ, ಬಂದ್ಬಿಟ್ಟು A P J Abdul Kalam college ಗದಗಲ್ಲಿದೆ. So ಈ ಕಾಲೇಜಲ್ಲಿ ನಾವು ಈ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಎಕ್ಸಾಮ್ ಯಾವಾಗಪ್ಪ ಅಂತಂದರೆ, ಇದೇ ಬರುವ ಆ, ಬರುವ ಡಿಸೆಂಬರಲ್ಲಿ ಡಿಸೆಂಬರಲ್ಲಿ ಮೊದಲೇ ಎಕ್ಸಾಮ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ನೆಕ್ಸ್ಟು ಏಪ್ರಿಲಲ್ಲಿ ಇನ್ನೊಂದು ಎಕ್ಸಾಮ್ ಆಗುತ್ತೆ. ಸೊ ಅದೇ ರೀತಿಯಾಗಿ ಜುಲೈಯಲ್ಲೂ ಒಂದು ಎಕ್ಸಾಮ್ ಆಗುತ್ತೆ. ಹೀಗೆ ವರ್ಷಕ್ಕೆ ಮೂರು ಎಕ್ಸಾಮ್ಸ್ಗಳು ಈ ಒಂದು ಬೋರ್ಡಿಂದ ನಡೆಯುತ್ತೆ. ಸೊ ಈ ಬೋರ್ಡು ಕಂಪ್ಲೀಟಾಗಿ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ಗೆ ಕರೆ ಮಾಡಿ. ನನ್ನ ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನನ್ನ ನಂಬರ್ಗೆ ಕರೆ ಮಾಡಿರಿ. ಯಾರ್ಯಾರು ಎಸ್ ಎಸ್ ಎಲ್ ಸಿ P U C fail ಆಗಿದ್ದೀರಿ, ಅವರು ಈ ಎಕ್ಸಾಮ್ ಬರೆದು ನೆಕ್ಸ್ಟ್ ನೀವು ಬೇರೆ ಬೇರೆ ಕೋರ್ಸನ್ನು ಮಾಡ್ಬೋದು. ಪಿ ಯು ಸಿ ಮಾಡ್ಬೋದು, ಅಫ್ಕೋರ್ಸ್ ನೆಕ್ಸ್ಟು ಡಿಗ್ರಿ ಮಾಡ್ಬೋದು, ಅಥವಾ I T I ಮಾಡ್ಬೋದು, ಡಿಪ್ಲೊಮಾ ಮಾಡ್ಬೋದು. ಬೇರೆ ಬೇರೆ ಕೋರ್ಸ್ಗಳನ್ನು ನೀವು ಖಂಡಿತ ಓದ್ಬೋದು ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಶುಭಾಶಯಗಳು. ಸೊ ನನಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.